ಇಲ್ಲಿ ಗ್ರಂಥಗಳು ಅಂಡ್ ಪಾಂಡುಲಿಪಿಗಳನ್ನು ಓದುವ ಮೂಲಕ ಅವುಗಳನ್ನು ಗಮನಯುತವಾಗಿ. ಕೆಲವು ಪ್ರಸಿದ್ಧ ವ್ಯಕ್ತಿಗಳು ಅಂದರೆ ಹರ್ಷವರ್ಧನ, ವಾಸುಬಂಧ, ಧರ್ಮಪಾಲ ಆರ್ಡರ್ಸ್ ಅನ್ನು ಫಾಲೋ ಮಾಡುತ್ತಾ ಬಕ್ತಿಯಾರ್ ಖಿಲ್ಜಿ ಅನುಯಾಯಿ ಮೀನ್ಸ್ ಅರೋಮಾದಿಂದ ಗುಣಮುಖನಾಗಿದ್ದೀಯಾ ಅಂತ. ಆಗ ಖಿಲ್ಜಿಯು ಬರೀ ಒಬ್ಬ ನಳಂದಾದ ಆಚಾರ್ಯರ ನಾಲೆಡ್ಜ್ ಜ್ಞಾನವನ್ನು ನೋಡಿ ತುಂಬಾ ಅಂಡ್ ಅಲ್ಲಿನ ಆಚಾರ್ಯರು ಮತ್ತು ಸಂತರನ್ನು ಕೊಲ್ಲುತ್ತಾನೆ. ಅವನು ನಲಂದಾವನ್ನು ಸುಟ್ಟಾಗ ಅಲ್ಲಿನ. Hello guys, welcome to Limitless Ad channel. Limitless Ad ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಮಾತನಾಡುವುದೇ ನಾಡಿನ ಗರ್ವ ವೈಭವದ ಚಿಹ್ನೆಯಾದ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ. ಬನ್ನಿ, ಇದರ ಇತಿಹಾಸ, ವೈಭವ ಮತ್ತು ಪುನರ್ಜನ್ಮದ ಕಥೆಯನ್ನು ತಿಳಿಯೋಣ. ನಳಂದ ಇದು ಮೂರು ಸಂಸ್ಕೃತ ಪದಗಳ ಒಂದು ಸಮ್ಮಿಳಿತ ರೂಪವಾಗಿದೆ. ನಾ ಅಲಂದ means unstoppable flow of knowledge, ಅಂದರೆ ತಡೆಯಲಾಗದ ಜ್ಞಾನದ ಹರಿವು ಎಂದು ಆಗುತ್ತದೆ. ನಳಂದ ವಿಶ್ವವಿದ್ಯಾಲಯವು 5ನೇ ಶತಮಾನದ ಆರಂಭದಲ್ಲಿ ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ಸ್ಥಾಪನೆಗೊಂಡಿತು. ಈ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದವರು ಗುಪ್ತ ಸಾಮ್ರಾಟ ಕುಮಾರಗುಪ್ತ. ಇದು ಅಂದಿನ ಪ್ರಪಂಚದ ಅತ್ಯಂತ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಒಂದು ಆಗಿತ್ತು. On that time it is the only one first residential university in the whole world. ಅಂದರೆ ಇತಿಹಾಸದಲ್ಲಿ ನಮೂದಿತವಾದ ಜಗತ್ತಿನ ಮೊತ್ತ ಮೊದಲ ಅತಿ ಶ್ರೇಷ್ಠವಾದ ವಸತಿ ಸೌಕರ್ಯ ಹೊಂದಿದ ಯೂನಿವರ್ಸಿಟಿ ಆಗಿತ್ತು. ಇದರ ಲೊಕೇಶನ್ ಇಂದಿನ ರಾಜ್ಗೀರ್, ಬಿಹಾರದಲ್ಲಿ ಇದೆ. ಪ್ರಾಚೀನ ಕಾಲದ ವೈಭವ. ನಳಂದ ಅಂದ್ರೆ ಇಂದಿನ ಜನರಿಗೆ ಅಲ್ಲಿ ಬರೀ ಧಾರ್ಮಿಕ ಪೂಜೆ ಪುನಸ್ಕಾರಗಳು ಮತ್ತು ಸನಾತನ ಧರ್ಮದ ಬಗ್ಗೆ ಕಲಿಸ್ತಿದ್ರು ಅಂತ ಅನಿಸ್ತಿರ್ಬೇಕು. ಬಟ್ ನಳಂದ ವಿಶ್ವವಿದ್ಯಾಲಯವು ವಿವಿಧ ವಿಷಯಗಳ ಅಧ್ಯಯನ ಕೇಂದ್ರವಾಗಿತ್ತು. ಸಾವಿರಾರು ವಿದ್ಯಾರ್ಥಿಗಳು ಸೇರಿಕೊಂಡು ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಇಲ್ಲಿ ವಿಜ್ಞಾನ, ಗಣಿತ, ಆಯುರ್ವೇದ, ಆಕಾಶಕಾಯಗಳ ಅಧ್ಯಯನ ಮತ್ತು ಬೌದ್ಧ, ಹಿಂದೂ, ಜೈನ್ ತತ್ವಜ್ಞಾನದ ಪಾಠಗಳನ್ನು ಕಲಿಸುತ್ತಿದ್ದರು. ಇದು ಇಡೀ ಜಗತ್ತಿನ KnowledgeHub ಆಗಿತ್ತು. ಇದರ ಗರಿಮೆ ಎಷ್ಟು ಇತ್ತು ಅಂದ್ರೆ ಇದರ ಮುಂದೆ ಇಂದಿನ ಅತ್ಯಂತ ಅಡ್ವಾನ್ಸ್ ಪ್ರತಿಷ್ಠಿತ ಆಕ್ಸ್ಫರ್ಡ್, ಹಾರ್ವರ್ಡ್ ಯೂನಿವರ್ಸಿಟಿಗಳು ಸಹ ಏನೂ ಅಲ್ಲ. ಇಲ್ಲಿ ಕಲಿಯಲು ವಿದೇಶದಿಂದ ವಿದ್ಯಾರ್ಥಿಗಳು ಬರುತ್ತಿದ್ದರು ಮತ್ತು ಇಲ್ಲಿ ಅಡ್ಮಿಷನ್ ಮಾಡಿಸೋದು ಅಂಡ್ ಅಧ್ಯಯನ ಮಾಡುವುದು ಅಂದರೆ ಒಂದು ಪ್ರತಿಷ್ಠೆಯ ವಿಷಯವಾಗಿತ್ತು. ನಳಂದದ ಗ್ರಂಥಾಲಯ ವ್ಯವಸ್ಥೆ. ನಳಂದ ವಿಶ್ವವಿದ್ಯಾಲಯದ ಗ್ರಂಥಾಲಯವು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿತ್ತು. ಇದು ಜಗತ್ತಿನ ಅತಿ ದೊಡ್ಡ ಗ್ರಂಥಾಲಯವಾಗಿತ್ತು. ಇದರ ಹೆಸರು ಧರ್ಮಗಂಜ ಆರ್ ಧರ್ಮಲಾಂಗ್ರ ಎಂದು ಕರೆಯಲಾಗುತ್ತಿತ್ತು. ಇದು ಪ್ರಮುಖ ಮೂರು ವಿಭಾಗಗಳನ್ನು ಹೊಂದಿತ್ತು. ಒಂದು, ರತ್ನಸಾಗರ. ಇದು ಗ್ರಂಥಾಲಯದ ಪ್ರಮುಖ ವಿಭಾಗವಾಗಿದ್ದು ಬೌದ್ಧ ಗ್ರಂಥಗಳು ಮತ್ತು ಶಾಸ್ತ್ರೀಯ ಸಾಹಿತ್ಯವನ್ನು ಹೊಂದಿತ್ತು. ಎರಡು, ರತ್ನೋದಧಿ. ಇಲ್ಲಿ ಇತರ ಸಂಸ್ಕೃತಿಗಳ ಮತ್ತು ಧರ್ಮಗಳ ಗ್ರಂಥಗಳನ್ನು ಸೇರಿಸಿ ಇಡಲಾಗಿತ್ತು. ಮೂರು, ರತ್ನರಂಜಕ. ಇದರಲ್ಲಿ ವೈಜ್ಞಾನಿಕ ಮತ್ತು ತಾಂತ್ರಿಕ ವಿಷಯಗಳ ಕುರಿತು ವಿವಿಧ ಗ್ರಂಥಗಳನ್ನು ಇಡಲಾಗಿತ್ತು, ಮೀನ್ಸ್ ಸೈಂಟಿಫಿಕ್ ಅಂಡ್ ಟೆಕ್ನಾಲಜಿಕಲ್. ಗ್ರಂಥಾಲಯದ ಶ್ರೀಮಂತಿಕೆ. ನಳಂದ ಗ್ರಂಥಾಲಯದಲ್ಲಿ ಅನೇಕ ಬೃಹತ್ ಗ್ರಂಥ ಸಂಗ್ರಹವಿತ್ತು. ಸುಮಾರು 90 ದಶಲಕ್ಷ ಗ್ರಂಥಗಳು ಮೀನ್ಸ್ 90 ಲಕ್ಷ ಮತ್ತು ಪಾಂಡುಲಿಪಿಗಳನ್ನು ಒಳಗೊಂಡಿತ್ತು. ಇದರಲ್ಲಿ ಬೌದ್ಧ ತತ್ವಶಾಸ್ತ್ರ, ವಿಜ್ಞಾನ, ಗಣಿತ, ಧರ್ಮಶಾಸ್ತ್ರ, ಐತಿಹಾಸಿಕ ದಾಖಲೆಗಳು, ಶಾಸನಗಳು, ಪುರಾಣಗಳು, ಕಾವ್ಯಗಳು ಮತ್ತು ವಿವಿಧ ಶಾಸ್ತ್ರಗಳನ್ನು ಒಳಗೊಂಡಿತ್ತು. ಅಧ್ಯಯನದ ವಿಧಾನ.
ಚೀನಿ ಯಾತ್ರಿಕ ಹ್ಯು ಎನ್ ಸ್ತ್ಯಾಂಗ್ ರ ಪ್ರಕಾರ ವಿಶ್ವವಿದ್ಯಾಲಯವು 10,000 ವಿದ್ಯಾರ್ಥಿಗಳನ್ನು, 1510 ಶಿಕ್ಷಕರನ್ನು ಹೊಂದಿತು ಎಂದು ಹೇಳಿದ್ದಾರೆ. ಗ್ರಂಥಾಲಯದಲ್ಲಿ ಜ್ಞಾನನಿರತರಾದ ಗುರುಗಳು ಮತ್ತು ಶಿಷ್ಯರು ನಿರಂತರವಾಗಿ ಅಧ್ಯಯನ ಮತ್ತು ಶೋಧನೆ ಮಾಡುತ್ತಿದ್ದರು. ಇಲ್ಲಿ ಗ್ರಂಥಗಳು ಅಂಡ್ ಪಾಂಡುಲಿಪಿಗಳನ್ನು ಓದುವ ಮೂಲಕ ಅವುಗಳನ್ನು ಗಮನಯುತವಾಗಿ ವಿಶ್ಲೇಷಿಸಿ ಸಂಶೋಧನೆ ಮಾಡುತ್ತಿದ್ದರು. ವಿದ್ಯಾರ್ಥಿಗಳು ಗುರುಗಳ ನೇತೃತ್ವದಲ್ಲಿ ಹಳೆಯ ಪಾಂಡುಲಿಪಿಗಳನ್ನು ಓದುತ್ತಿದ್ದರು ಮತ್ತು ಅವುಗಳನ್ನು ಅನುವಾದಿಸುತ್ತಿದ್ದರು. ಇಲ್ಲಿ ಕಲಿತ ಕೆಲವು ಪ್ರಸಿದ್ಧ ವ್ಯಕ್ತಿಗಳು ಅಂದರೆ ಹರ್ಷವರ್ಧನ, ವಾಸುಬಂಧ, ಧರ್ಮಪಾಲ, ನಾಗಾರ್ಜುನ, ಪದ್ಮಸಂಭವ, ಹ್ಯು ಎನ್ ಸ್ತ್ಯಾಂಗ್ ಮುಂತಾದವರು. The great astronomer and mathematician Aryabhata ಈ ಯೂನಿವರ್ಸಿಟಿಯ ಹೆಡ್ ಆಗಿದ್ದರು ಅಂತ ಹೇಳುತ್ತಾರೆ. ಹ್ಯು ಎನ್ ಸ್ತ್ಯಾಂಗ್ ಕ್ರಿಶಕ 629ರಿಂದ 645 5 ವರ್ಷಗಳ ಕಾಲ ವಿದ್ಯಾರ್ಥಿಯಾಗಿ ಇಲ್ಲಿ ಕಲಿತಿದ್ದನು ಮತ್ತು ಇವನ ಪ್ರಕಾರ China, Korea, Tibet, Mongolia, German ದೇಶಗಳಿಂದ ನಳಂದಕ್ಕೆ ವೈದ್ಯಕೀಯ ಕಲಿಯಲು ಮೀನ್ಸ್ ಮೆಡಿಕಲ್ ಲರ್ನಿಂಗ್ಗೆ ಆಗಮಿಸುತ್ತಿದ್ದರು. ನಳಂದದಲ್ಲಿ ಪ್ರವೇಶ ದೊರಕುವುದೇ ಕಷ್ಟಕರವಾದ ಪರಿಸ್ಥಿತಿ ಇತ್ತು ಎಂದು ಹೇಳಿದ್ದಾರೆ. ಕೆಲವು ಜನ ಹೀಗೂ ಹೇಳುತ್ತಾರೆ, ಇಲ್ಲಿ ಅಡ್ಮಿಷನ್ ಮಾಡಿಸುವ ಮೊದಲು ಒಂದು ಎಂಟ್ರೆನ್ಸ್ ಟೆಸ್ಟ್ ಅನ್ನು ತೆಗೆದುಕೊಳ್ಳಲಾಗುತ್ತಿತ್ತು ಅಂಡ್ ಅದನ್ನು ಅಲ್ಲಿಯ ಗೇಟ್ ಕೀಪರ್ ಮೀನ್ಸ್ ದ್ವಾರಪಾಲಕರು ತೆಗೆದುಕೊಳ್ಳುತ್ತಿದ್ದರು ಮತ್ತು ಅವರು ಆ ವಿದ್ಯಾರ್ಥಿಯ ಭಾಷೆಯಲ್ಲಿಯೇ ಈ ಒಂದು ಟೆಸ್ಟ್ ಅನ್ನು ತೆಗೆದುಕೊಳ್ಳುತ್ತಿದ್ದರು. ಅಂದರೆ ನೀವೇ ಅಂದಾಜು ಮಾಡಿ ಅಂದಿನ ನಮ್ಮ ಎಜುಕೇಶನ್ ಲೆವೆಲ್ ಎಷ್ಟು ಇತ್ತು ಅಂತ. ಒಬ್ಬ ಸಾಮಾನ್ಯ ದ್ವಾರಪಾಲಕ ವಿದ್ಯಾರ್ಥಿಯ ಆಡುಭಾಷೆಯಲ್ಲಿಯೇ ಟೆಸ್ಟ್ ತಗೊಳ್ಬೇಕಾದ್ರೆ ಅವನಿಗೆ ಎಷ್ಟು ಲ್ಯಾಂಗ್ವೇಜಸ್ ಬರುತ್ತಿದ್ದವು ಮತ್ತು ಒಬ್ಬ ದ್ವಾರಪಾಲಕನಿಗೆ ಇಷ್ಟು ಲ್ಯಾಂಗ್ವೇಜಸ್ ಬರ್ತಿತ್ತು ಅಂದ್ರೆ ಇನ್ನು ಅಲ್ಲಿನ ಟೀಚರ್ಸ್ ಆಚಾರ್ಯರಿಗೆ ಎಷ್ಟು ಲ್ಯಾಂಗ್ವೇಜಸ್ ಬರುತ್ತಿತ್ತು ಮತ್ತು ನಮ್ಮ ಎಜುಕೇಶನ್ ಸಿಸ್ಟಮ್ನಲ್ಲಿ ಎಂತಹ ನಾಲೆಜ್ ಇತ್ತು ಅಂತ ಇದರಿಂದ ತಿಳಿಯುತ್ತದೆ. ನಳಂದ ವಿಶ್ವವಿದ್ಯಾಲಯದ ಪತನ ಗಮನಿಸಿ. ನಳಂದ ವಿಶ್ವವಿದ್ಯಾಲಯವನ್ನು 3 ಬಾರಿ ವಿವಿಧ ಆಕ್ರಮಣಕಾರರು ನಾಶಪಡಿಸಿದರು. ಮೊದಲ ವಿನಾಶವು ಮಿಹಿರಕುಲದ ಆಳ್ವಿಕೆಯಲ್ಲಿ ಹೂಣರಿಂದ ಉಂಟಾಯಿತು. ಎರಡನೆಯ ವಿನಾಶವು 7ನೇ ಶತಮಾನದಲ್ಲಿ ಗೌಂಡರಿಂದ ಸಂಭವಿಸಿತು. ಈ ಸಮಯದಲ್ಲಿ ಬೌದ್ಧ ರಾಜ ಹರ್ಷವರ್ಧನ ನಂತರ ಪುನಃಸ್ಥಾಪಿಸಿದನು. ಮೂರನೇ ವಿನಾಶವು ಮೊಘಲರಿಂದ ಆಯಿತು ಅಂಡ್ ಇದು ಅಂತಿಮ ವಿನಾಶವಾಗಿತ್ತು. ಬನ್ನಿ ಇದರ ಬಗ್ಗೆ ತಿಳಿಯೋಣ. 1193ರಲ್ಲಿ ಮೊಹಮ್ಮದ್ ಘೋರಿ ಭಾರತವನ್ನು ಕಬಳಿಸಿದಾಗ ಟರ್ಕಿಯಿಂದ ಬಂದ ತನ್ನ ಜನರಲ್ ಬಕ್ತಿಯಾರ್ ಖಿಲ್ಜಿಗೆ ನಾರ್ತ್ ಈಸ್ಟ್ ಅನ್ನು ಕಬಳಿಸಲು ಕಬ್ಜಾ ಮಾಡಲು ಆರ್ಡರ್ಸ್ ನೀಡುತ್ತಾನೆ. ಅವನ ಆರ್ಡರ್ಸ್ ಅನ್ನು ಫಾಲೋ ಮಾಡುತ್ತಾ ಬಕ್ತಿಯಾರ್ ಖಿಲ್ಜಿ 1200ನೇ ಇಸುವಿಯಲ್ಲಿ ಯುದ್ಧ ಮಾಡುತ್ತಾ ಬಿಹಾರ್ ಹತ್ತಿರ ಬಂದನು. ಆಗ ಅವನಿಗೆ ಒಂದು ಮಾರಣಾಂತಿಕ ಕಾಯಿಲೆ ಆರ್ ರೋಗ ಬರುತ್ತದೆ. ಗುಣಮುಖನಾಗಲು ಸಹ ಸಾಧ್ಯವಾಗುವುದಿಲ್ಲ. ಅವನು ತನ್ನ ಎಲ್ಲ ಹಕೀಮರು ಮತ್ತು ಇಸ್ಲಾಂ ವೈದ್ಯರಿಂದ ಚಿಕಿತ್ಸೆಯನ್ನು ಪಡೆಯುತ್ತಾನೆ ಮತ್ತು ಅವರ ಒಂದು ಮೆಡಿಸನ್ ಅನ್ನು ಅವನು ಫಾಲೋ ಮಾಡ್ತಾನೆ. ಬಟ್ ಅವನು ಗುಣಮುಖನಾಗುವುದಿಲ್ಲ. ಆಗ ಕೆಲವು ಜನರು ಖಿಲ್ಜಿಗೆ ಹೇಳುತ್ತಾರೆ, ನಿನಗೆ ನಿನ್ನ ಜೀವ ಉಳಿಸಿಕೊಳ್ಳಬೇಕು ಅಂದ್ರೆ ನಳಂದಾಗೆ ಹೋಗಿ ಚಿಕಿತ್ಸೆಯನ್ನು ಪಡೆಯಬೇಕು ಅಂತ. ಮೊದಲಿಗೆ ಅವನು ಇಸ್ಲಾಮಿಕ್ ಮೆಡಿಸನ್ ಬಿಟ್ಟು ಬೇರೆ ಯಾವುದನ್ನು ತೆಗೆದುಕೊಳ್ಳಲು ಇಷ್ಟಪಡುವುದಿಲ್ಲ. ಆದರೆ ಕೆಲವು ಸಮಯದ ನಂತರ ಇನ್ನಷ್ಟು ಆರೋಗ್ಯ ಹದಗೆಟ್ಟಾಗ ಫೈನಲಿ ಟ್ರೀಟ್ಮೆಂಟ್ಗೆ ಮೀನ್ಸ್ ಚಿಕಿತ್ಸೆ ತೆಗೆದುಕೊಳ್ಳಲು ರೆಡಿ ಆಗ್ತಾನೆ. ಬಟ್ ಚಿಕಿತ್ಸೆ ತೆಗೆದುಕೊಳ್ಳುವ ಮೊದಲು ನಳಂದಾದ ಚೀಫ್ ಆಯುರ್ವೇದ ತಜ್ಞ ಆಚಾರ್ಯ ರಾಹುಲ್ ಶ್ರೀಭದ್ರ ಅವರಿಗೆ ಒಂದು ಕಂಡೀಷನ್ ಹಾಕ್ತಾನೆ. ನಾನು ಯಾವುದೇ ತರಹದ ಗುಳಿಗೆಗಳನ್ನು ತಿನ್ನುವುದಿಲ್ಲ, ನನಗೆ ಹಾಗೆಯೇ ಗುಣಮುಖ ಮಾಡಿ ತೋರಿಸಿ ಅಂತ. ಇಲ್ಲಿ ಆಚಾರ್ಯರು ಈ ಒಂದು ಚಾಲೆಂಜ್ ಅನ್ನು ಅಕ್ಸೆಪ್ಟ್ ಮಾಡ್ತಾರೆ ಮತ್ತು ಅವರು ಖಿಲ್ಜಿಗೆ ಒಂದು ಕುರಾನ್ ಪುಸ್ತಕವನ್ನು ನೀಡ್ತಾರೆ. ಅದನ್ನು ದಿನಾಲು ಓದಲು ಹೇಳುತ್ತಾರೆ. ಅವನು ಹೇಗೆ ಆ ಕುರಾನ್ ಪುಸ್ತಕ ದಿನೇ ದಿನೇ ಓದುತ್ತಾ ಹೋಗುತ್ತಾನೋ ಹಾಗೆ ಅವನು ಗುಣಮುಖನಾಗುತ್ತಾ ಹೋಗುತ್ತಾನೆ. ಅಂಡ್ ಆ ಕುರಾನ್ ಪುಸ್ತಕದ ಎಲ್ಲ ಪುಟಗಳು ಮುಗಿಯುವಷ್ಟರಲ್ಲಿ ಅವನು ಸಂಪೂರ್ಣ ಗುಣಮುಖನಾಗುತ್ತಾನೆ. ಅಂಡ್ ಅವನು ಆಚಾರ್ಯರಿಗೆ ಕೇಳ್ತಾನೆ, ನಾನು ಮೊದಲು ಎಷ್ಟೋ ಸತಿ ಕುರಾನ್ ಪುಸ್ತಕಗಳನ್ನು ಓದಿದ್ದೇನೆ, ಬಟ್ ಗುಣಮುಖನಾಗಲಿಲ್ಲ. ಆದರೆ ನೀವು ಕೊಟ್ಟ ಕುರಾನ್ ಪುಸ್ತಕದಿಂದ ನಾನು ಹೇಗೆ ಚೇತರಿಸಿಕೊಂಡೆ ಅಂತ ಕೇಳ್ತಾನೆ. ಆಗ ಆಚಾರ್ಯರು ಹೇಳ್ತಾರೆ, ಆ ಪುಸ್ತಕದಲ್ಲಿ ಕೆಲವು ಗುಣಮಟ್ಟದ ಆಯುರ್ವೇದಿಕ್ನ ಹರ್ಬ್ಸ್ಗಳ ಸುವಾಸನೆ ಭರಿತ ಸುಗಂಧವನ್ನು ಹಾಕಲಾಗಿದೆ. ಹಾಗಾಗಿ ನೀನು ಡೈಲಿ ಆ ಪುಸ್ತಕ ಓದುತ್ತಾ ಅದರ ಸುವಾಸನೆಯಿಂದ ಮೀನ್ಸ್ ಅರೋಮಾದಿಂದ ಗುಣಮುಖನಾಗಿದ್ದೀಯಾ ಅಂತ. ಆಗ ಖಿಲ್ಜಿಯು ಬರೀ ಒಬ್ಬ ನಳಂದಾದ ಆಚಾರ್ಯರ ನಾಲೆಡ್ಜ್ ಜ್ಞಾನವನ್ನು ನೋಡಿ ತುಂಬಾ ಶಾಕ್ ಆಗ್ತಾನೆ ಮತ್ತು ಅವನು ಇಲ್ಲಿ ಖುಷಿ ಪಡುವ ಬದಲು ನಮ್ಮ ಧರ್ಮದಲ್ಲಿ ಇಲ್ಲದಿರುವ ಜ್ಞಾನ ಇವರಲ್ಲಿಯೂ ಸಹ ಇರಬಾರದು ಅಂತ ಇನ್ಸೆಕ್ಯೂರಿಟಿಯ ಒಂದು ಭಾವನೆಯಿಂದ ನಳಂದವನ್ನು ಸುಡುತ್ತಾನೆ. ಅಂಡ್ ಅಲ್ಲಿನ ಆಚಾರ್ಯರು ಮತ್ತು ಸಂತರನ್ನು ಕೊಲ್ಲುತ್ತಾನೆ. ಅವನು ನಳಂದವನ್ನು ಸುಟ್ಟಾಗ ಅಲ್ಲಿನ 90 ಲಕ್ಷಕ್ಕೂ ಹೆಚ್ಚು ಇರುವ ಹಸ್ತಪ್ರತಿಗಳು ಸಹ ಸುಟ್ಟವು. ಇದರ ಕಾರಣ 3 ತಿಂಗಳುಗಳ ಕಾಲ ಅಲ್ಲಿ ಬೆಂಕಿ ಹತ್ತಿ ಉರಿಯುತ್ತಿತ್ತು ಅಂಡ್ ಸಂಪೂರ್ಣವಾಗಿ ಭಸ್ಮವಾಯಿತು. ಹೀಗೆ ನಳಂದ 5ನೇ ಶತಮಾನದಿಂದ 12ನೇ ಶತಮಾನದವರೆಗೆ ಅಂದರೆ 700 ವರ್ಷಗಳ ಕಾಲ ತನ್ನ ಉಚ್ಚ ಸ್ಥಿತಿಯಲ್ಲಿ ಇತ್ತು. ಈ ಜಗತ್ತಿಗೆ ಜ್ಞಾನವನ್ನು ನೀಡುವ KnowledgeHub ಆಗಿ ನಿಂತಿತು. ಅಂಡ್ ಖಿಲ್ಜಿಯ ಅಸೂಯೆ ಮತ್ತು ಧರ್ಮಾಂಧ ನೀತಿಯಿಂದ ನಾಶವಾಗಿ ಇಂದು ಮತ್ತೆ ಅಂದರೆ 12ನೇ ಶತಮಾನದಿಂದ 20ನೇ ಶತಮಾನ 827 ವರ್ಷಗಳ ನಂತರ ಮತ್ತೆ ಪುನರ್ಜನ್ಮ ಪಡೆದಿದೆ. 28 ಮಾರ್ಚ್ 2006ರಂದು ಭಾರತದ 11ನೇ ರಾಷ್ಟ್ರಪತಿ APJ Abdul Kalam ಅವರು ನಳಂದಾ ವಿಶ್ವವಿದ್ಯಾಲಯದ ಪುನರುಜ್ಜೀವನಕ್ಕಾಗಿ ಬಿಹಾರ ವಿಧಾನಮಂಡಲದ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡುವಾಗ ಈ ಕಲ್ಪನೆಯನ್ನು ಪ್ರಸ್ತಾಪಿಸಿದರು. 2007ರಲ್ಲಿ ಬಿಹಾರ ವಿಧಾನಸಭೆಯು ಹೊಸ ವಿಶ್ವವಿದ್ಯಾನಿಲಯವನ್ನು ರಚಿಸುವ ಮಸೂದೆಯನ್ನು ಅಂಗೀಕರಿಸಿತು. 2024 ಜೂನ್ 19ರಂದು ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಬಿಹಾರದ ರಾಜ್ಗೀರ್ ಬಳಿ ಪುನಃ ನಿರ್ಮಿತ ನಳಂದಾ ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸ್ ಅನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅವರು ಕ್ಯಾಂಪಸ್ನಲ್ಲಿ ಬೌದ್ಧ ಪರಂಪರೆ ಮತ್ತು ಭಾರತೀಯ ಆಧ್ಯಾತ್ಮಿಕತೆಯ ನಿರಂತರ ಸಂಕೇತವಾದ ಬೋಧಿ ವೃಕ್ಷದ ಸಸಿಯನ್ನು ನೆಟ್ಟರು. ಹಳೆಯ ಸುಟ್ಟು ಭಸ್ಮವಾದ ಕಟ್ಟಡವನ್ನು ಯುನೆಸ್ಕೋದ ವರ್ಲ್ಡ್ ಹೆರಿಟೇಜ್ ಸೈಟ್ ಪಟ್ಟಿಗೆ ಸೇರಿಸಲಾಗಿದೆ. ಇದೇ ನಮ್ಮ ನಾಡಿನ ವೈಭವ, ನಳಂದಾ ವಿಶ್ವವಿದ್ಯಾಲಯದ ಇತಿಹಾಸ. ಇದು ಕೇವಲ ಪ್ರಾಚೀನ ವಿಶ್ವವಿದ್ಯಾಲಯವಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ, ನಮ್ಮ ತಲೆಮಾರುಗಳ ಪ್ರೇರಣೆ. ಇದರ ಬಗ್ಗೆ ಇನ್ನಷ್ಟು ವಿವರಗಳಿಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.